ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನಿವತ್ತಿನ ಕಾರ್ಯಕ್ರಮದಲ್ಲಿ ಹೆಸರುಕಾಳು palav ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹೆಸರು ಕಾಳಂದರೆ ಅದೇ ಮೊಳಕೆ ಕಾಳು. ನಾವು ಮೊಳಕೆ ಕಟ್ಟಿ ಕೋಸಂಬರಿ ಮಾಡಿ ತಿಂತೀವಿ, ಅದರಲ್ಲಿ ಸಲಾಡ್ ಮಾಡ್ತೀವಿ. ಅದರಲ್ಲಿ ಮೊಳಕೆನೇ ಇಲ್ಲದೆ ನಾನು palav ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಮೊಳಕೆ ಮಾಡಬೇಕು ಅಂತಿಲ್ಲ, ಹೆಸರು ಕಾಳು ನೆನೆಸಿಟ್ಕೊಂಡ್ರೆ ಸಾಕು. ವೆಜ್ palav ಮಾಡ್ತೀವಿ, ಮಶ್ರೂಮ್ palav ಮಾಡ್ತೀವಿ, ಮೆಂತ್ಯ ಸೊಪ್ಪಿನ palav ಮಾಡ್ತೀವಿ. ಅದೇ ಥರ ಹೆಸರು ಕಾಳಿನ palav ತರಕಾರಿ ಇಲ್ಲ ಅಂತಂದ್ರೂ ನಾವು ಈಸಿಯಾಗಿ ಮಾಡಬಹುದು. ಮೊದಲಿಗೆ ಈ ಹೆಸರು ಕಾಳಲ್ಲಿರುವಂತಹ ಮಹತ್ವಗಳೇನು ಅನ್ನೋದನ್ನು ನೋಡೋಣ. ನಾವು ಒಂದು ಬಟ್ಲು ಹೆಸರು ಕಾಳು ಸೇವಿಸಿದ್ರೆ ಅದರಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಪ್ರೋಟೀನ್ ಇರುತ್ತೆ. ಇದು ನಮ್ಮ ರಕ್ತದಲ್ಲಿ ಹೊಸ ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯಕಾರಿಯಾಗಿರುತ್ತೆ ಮತ್ತು ನಮ್ಮ ದೇಹದ ಮೂಳೆಗಳನ್ನು ಬಲಗೊಳಿಸುತ್ತೆ. ಹೃದಯದ ರಕ್ತನಾಳಗಳಲ್ಲಿ ಉಂಟಾಗುವಂತಹ ಅಡೆತಡೆಯನ್ನ ನಿವಾರಿಸುತ್ತೆ ಮತ್ತು ದೇಹದಲ್ಲಿ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ನಮ್ಮ ದೇಹದ ತೂಕ ಇಳಿಸ್ಲಿಕ್ಕೆ ಹೆಸರುಕಾಳು ಬಹಳ ಸಹಕಾರಿಯಾಗಿರುತ್ತೆ. ಇಷ್ಟು ಉಪಯುಕ್ತವಾದಂತಹ ಹೆಸರುಕಾಳಿನಿಂದ palav ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾವು ಮಾಡ್ಕೋಬೇಕಿರೋ ಸಿದ್ಧತೆ ಏನು ಅಂತಂದರೆ, ಒಂದೇ, ಹಿಂದಿನ ದಿನ ರಾತ್ರಿನೇ ಕಾಳನ್ನು ನೆನೆಸಿಟ್ಕೋಬೇಕು. ಈಗ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳ್ಯಾವುದು ಅಂತ ನೋಡೋಣ. ಒಂದು ಪಾವು ಅಕ್ಕಿ, ಕಾಲು ಪಾವು ಹೆಸರು ಕಾಳು, ಎರಡು ಈರುಳ್ಳಿ ದೊಡ್ಡದು, ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ, ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಬಟ್ಲು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಲವಂಗ, ಎರಡು ಏಲಕ್ಕಿ ಒಗ್ಗರಣೆಗೆ, ಎರಡು ಸ್ಪೂನು ತುಪ್ಪ, ಮೂರು ಚಮಚ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಹಿಂದಿನ ದಿನ ರಾತ್ರಿನೇ ಕಾಳನ್ನು ನೆನೆಸಿಟ್ಕೋಬೇಕು. ಮತ್ತು ಒಂದು ಪಾವು ಅಕ್ಕಿಗೆ ಎರಡೂ ಕಾಲು ಲೋಟ ನೀರು ಹಾಕಬೇಕು, ಅಷ್ಟೇ ಸಾಕು. ನಾವು ಯಾವ ಲೋಟದಲ್ಲಿ ದಿನ ನೀರು ಹಾಕ್ತೀವೋ ಅನ್ನಕ್ಕೆ, ಅದೇ ಲೋಟದಲ್ಲಿ ನೀವು ಒಂದು ಪಾವು ಅಕ್ಕಿ ತೊಗೊಂಡ್ರೆ ಎರಡು ಕಾಲು ಲೋಟ ನೀರು ತೊಗೊಂಡ್ರೆ ಸಾಕು. ಈಗ ಮಾಡೋ ವಿಧಾನ ಹೇಗೆ ಅಂತ ಹೇಳ್ತೀನಿ. ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಜೀರಿಗೆ, ಲವಂಗ, ಏಲಕ್ಕಿ ಹಾಕಿ ಬಾಡಿಸ್ಕೋಬೇಕು. ನಂತರ ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಬೇಕು. ಇದಾದ ನಂತರ ಅಕ್ಕಿನ ತೊಳೆದಿಟ್ಟಿರ್ತೀವಲ್ಲ, ಆ ಅಕ್ಕಿ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಚಮಚ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಅದಾದ ನಂತರ ನೆನೆಸಿರುವಂತಹ ಹೆಸರು ಕಾಳನ್ನು ನೀರೆಲ್ಲ ಬಗ್ಗಿಸ್ಬಿಟ್ಟು ಕಾಳು ಹಾಕಿ ಒಂದೆರಡು ಸಲ ಕೈಯಾಡಿ, ಅದಾದಮೇಲೆ ಒಂದು ಕಾಲು ಲೋಟ ನೀರು ಹಾಕಿ ಒಂದು ಕುದಿ ಬರೋವರೆಗೂ ಹಾಗೆ ಕೈಯಾಡ್ತಾ ಇರಿ. ಅದು ಒಂದು ಕುದಿ ಬಂದ ನಂತರ ತೊಳೆದಂತಹ ಅಕ್ಕಿಯನ್ನು ಹಾಕಿ, ಉಪ್ಪು, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಕ್ಲೀನಾಗಿ ಒಂದು ನಾಲ್ಕೈದು ಸಲ ಕೈಯಾಡಿ, ಉಳಿದಿರುವಂತಹ ಎರಡು ಲೋಟ ನೀರನ್ನು ಹಾಕಿ ಅದರ ಮೇಲೆ ಎರಡು ಚಮಚ ತುಪ್ಪ ಹಾಕಿ, ತುಪ್ಪ ಹಾಕಿದ್ಮೇಲೆ ಮತ್ತೆ ಕೈಯಾಡಕ್ಕೆ ಹೋಗಬೇಡಿ. ನಂತರ ಕುಕ್ಕರ್ ಮುಚ್ಚಿ ಎರಡು ಅಥವಾ ಮೂರು ವಿಷಲ್ ಮಾಡಿಸಿ. ಇದಕ್ಕೆ ಹುಳಿ ಬೇಕು ಅಂತಂದರೆ ನಿಂಬೆ ರಸ ಬೆರೆಸ್ಕೋಬಹುದು, ಹುಳಿ ಬೇಡ ಅನ್ನೋರು ಹಾಗೆ ಅದನ್ನು ಸೇವಿಸಬಹುದು. ಇದು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ತರಕಾರಿ ಇಲ್ಲ ಅಂದ್ರೂ ಸಿಂಪಲ್ಲಾಗಿ ಬಹಳ ಬೇಗ ಮಾಡಬಹುದಾದಂತಹ ತಿಂಡಿ. ನಾವಿದನ್ನು ಸಂಜೆಗೆ ಮಾಡಬೇಕು ಅಂತಂದರೆ ಬೆಳಗ್ಗೆ ಕಾಳು ನೆನೆಸ್ಕೊಂಡ್ರೆ ಸಾಕು, ಸಂಜೆ ತಿಂಡಿಗೂ ತುಂಬ ಚೆನ್ನಾಗಾಗತ್ತೆ. ನಿಮಗೆ ಈ ತಿಂಡಿ ಇಷ್ಟ ಆಗಿತ್ತು ಅಂತಂದರೆ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜಿ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.